ನೋಡಿ, ನಾವಿಲ್ಲೀಗ ಸಮುದ್ರ ಮಟ್ಟದಿಂದ ಹನ್ನೆರಡು ಸಾವಿರ ಅಡಿ ಹೈಟಲ್ಲಿದ್ದೀವಿ. ಇದು ಜೋಜಿಲಾ ಆ? ಜೋಜಿಲಾ ವಾರ ಐತಲ್ಲ, ಅದು ಆ ಪ್ಲೇಸ್ ಇದು. ಇಲ್ಲಿ ಇಲ್ಲಿಂದ ಲೇ ಲಡಾಖು, ಕಾರ್ಗಿಲ್ಲು ಆ, ಬರೀ ಎಷ್ಟು ಅಂದರೆ ನೂರು ಕಿಲೋಮೀಟ್ರ್ ಅಷ್ಟೇ.
ಕಾರ್ಗಿಲ್ ಜಾಗ.
ನೋಡಿ, ಇಲ್ಲಿ ಈಗ ಇವಾಗ ಸಂಜೆ ಟೈಮ್ ಆಗಿದೆ ಏಳು ಗಂಟೆ. ಏಳು ಗಂಟೆಯಲ್ಲಿ ನೋಡಿ, ಈಗ ಇನ್ನೂ ಬಿಸಿಲಿದೆ.
ಬಿಸಿಲಿದೆ, ಏಳು ಗಂಟೆ ಸಮಯ.
ನೋಡಿ, ಇದು ತುಂಬ ನೋಡೋವಂಥ ಸ್ಥಳ. ಸ್ವಿಟ್ಜರ್ ನಮ್ಮ ದೇಶ ಇದು ಸ್ವಿಟ್ಜರ್ಲೆಂಡ್ಗೆ ಏನು ಕಮ್ಮಿ ಇಲ್ಲ. ತುಂಬ ಅದ್ಭುತವಾದ ಸ್ಥಳ. ನೋಡಿ, ಇಲ್ಲಿ ಇದು ಮಿಲಿಟ್ರಿ ಬೇಸ್ ಕ್ಯಾಂಪು. ಭುವನೇಶ್, ನನ್ನ ಸ್ವಲ್ಪ ನನ್ನ ಸೇರಿಸಿ ಹಂಗೆ ವಿಡಿಯೋ ಮಾಡಿ.
ರೆಡಿ ಇದೆಯಾ?
ಹಂಗೆ ರೆಡಿ ಇದೆ, ರೆಡಿ. ಹಂಗೆ ಕಂಟಿನ್ಯೂ ಮಾಡಿ ಅಷ್ಟೇ. ಸಾಕು.